ಹಾಯ್ ಫ್ರೆಂಡ್ಸ್, Kalpataru ಕುಟುಂಬಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಓಕೆ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂಥೇಳಿ ನಾವು ಮಲ್ಲೇಶ್ವರಂ ಶಾಪಿಂಗ್ ಹೋಗಿದ್ವಿ, ಓಲಾ ಬುಕ್ ಮಾಡಿಕೊಂಡು. ಅದರಲ್ಲೂ ಹಬ್ಬ ಹತ್ತಿರ ಮಾಡಿಕೊಂಡು ಶನಿವಾರ ಭಾನುವಾರ ಮಕ್ಕಳನ್ನ ಜೊತೇಲಿ ಕರ್ಕೊಂಡು ಹೋಗೋದು ತುಂಬಾ ರಿಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಅಲ್ಲಿ ತುಂಬ ವೀಡಿಯೋಗಳೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಚಿಕ್ಕ ಚಿಕ್ಕದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ತುಂಬ ಕ್ರೌಡ್ ಇತ್ತು. ನಾವು ಹೋಗಿದ್ದೆ ಸಂಜೆ, ಅದರಲ್ಲೂ ಇನ್ನೂ ರಶ್ ಇತ್ತು. ಕಾಲಿಡೋಕ್ಕೂ ಜಾಗ ಆಗ್ತಿರ್ಲಿಲ್ಲ, ಅಷ್ಟೊಂದು ರಶ್ಶು ಅಂತಲೇ ಹೇಳ್ಬೋದು. ಹಬ್ಬ ಹತ್ತಿರ ಬಂದಿರೋದ್ರಿಂದ ತುಂಬಾ ರಶ್ ಇತ್ತು. ಸೀರೆ ಅಂಗಡಿಲೂ ಕೂಡ ಅಷ್ಟೇ, ನಾವು ಹೊರಗಡೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋಂಥದ್ದು, ಒಳಗಡೆ ಒಂದು ಸ್ವಲ್ಪನೂ ಜಾಗ ಇರಲಿಲ್ಲ. ಅಷ್ಟು ಐದೇ ಐದು ನಿಮಿಷದಲ್ಲಿ ನಾನು ಸೀರೆನ ಸೆಲೆಕ್ಟ್ ಮಾಡಿ ಸೀರೆನ ಶಾಪಿಂಗ್ ಮಾಡಿದ್ದು ಅಂತಲೇ ಹೇಳ್ಬೋದು. ಬನ್ನಿ, ಹಾಗೆ ಇಲ್ಲಿ ಏನೇನು ಶಾಪ್ ಮಾಡಿದೆ ಅಂತಲೂ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ, ಅವಳಿಗೆ ಎಷ್ಟೇ ಓಲೆಗಳಿದ್ರೂ ಕೂಡ ಹೆಣ್ಮಕ್ಳಿಗೆ ಸಾಕಾಗಲ್ಲ, ಇಲ್ಲಿ ಓಲೆನ ತಗೋಬೇಕು ಅಂತ ನೋಡ್ತಾ ಇದ್ದಾಳೆ. ಹಾಗೆ ಒಂದು ತೊಗೊಂಡ್ಲು ಕೂಡ, ಫುಲ್ ಸೆಟ್ ಇರೋದು ಚಿಕ್ಕ ಚಿಕ್ಕ ಓಲೆಗಳನ್ನ ತಗೊಂಡ್ಲು. ಹಾಗೆ ಈ ನನ್ನ ಹತ್ರ ಇರೋಂತಹ ಡೆಕೋರೇಟಿವ್ ಐಟಮ್ಗಳು ಏನೇನು ಇಟ್ಕೊಂಡಿದ್ದೀನಿ ಇಷ್ಟು ವರ್ಷದಿಂದ ಹಬ್ಬ ಮಾಡ್ತಾ ಇರೋದ್ರಿಂದ ಒಂದೊಂದು ವರ್ಷವೂ ಒಂದೊಂದನ್ನು ತೊಗೊಂಡಿದ್ದೀನಿ. ಹಾಗೆ ಏನೇನು ತೊಗೊಂಡಿದ್ದೀನಿ ಅನ್ನೋದು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಾಗೆ ಈ ವರ್ಷ ನಾನು ಏನು ಶಾಪ್ ಮಾಡಿದೆ ಅನ್ನೋದು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಯಾವ್ದು ತೊಗೊತಾ ಇದ್ದೀ ಮನು? ನೀನೇನು ತೊಗೊಂತೀಯ? ತಗೊಳಪ್ಪ, ಯಾವ್ದು ಆಯ್ತು ತಗೋದೆ. ಯಾವ್ದು ಅದು ತಗೊಂಡ ಎಲ್ಲ ತೋರ್ಸು. ಇಲ್ಲ, ಯಾವ್ದು ಚೆನ್ನಾಗಿದೆ ನಿಂಗೆ? ಯಾವ್ದು ಇಷ್ಟ ಆಯ್ತು ಅದು ತಗೋ. ಓಕೆ, ಫೈನಲಿ ಶಾಪಿಂಗ್ ಆಯಿತು. ಎಲ್ಲ ಹಿಡ್ಕೊಂಡು ಹೋಗೋದೇ ಇರೋದು ಈಗ ಆಟೋದಲ್ಲಿ ಅಲ್ವಾ ಮಗಳು? ನಮ್ಮನು ಸುಸ್ತಾಗಿ ಹೋಗ್ಬಿಟ್ಟವಳು. ಸರಿಯಾಗಿ ಮಾಡಪ್ಪ. ಪಾಪ ಸುಸ್ತಾಗಿ ಹೋಗಿದ್ದಾರೆ. ಓಕೆ ಫ್ರೆಂಡ್ಸ್, ಈಗ ನನ್ನ ಹತ್ರ ಇರುವಂತಹ ವರಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವಂತಹ ಡೆಕೋರೇಟಿವ್ ಐಟಮ್ಗಳು ನಾನೇನೇನೇನೇನು ಇಟ್ಕೊಂಡಿದ್ದೀನಿ ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊತಿದ್ದೀನಿ. ಬನ್ನಿ, ಹೀಗೆ ಒಂದೊಂದಾಗಿ ತೋರಿಸ್ತೀನಿ. ಅದೊಂದು ಪ್ರೈಸು ನನಗೆ ತುಂಬ ವರ್ಷಗಳಿಂದ ತೊಗೊಂಡಿರೋದು ಒಂದೊಂದಾಗಿ ಆಗಿರೋದ್ರಿಂದ ಪ್ರೈಸು ಗೊತ್ತಿರೋದನ್ನ ಹೇಳ್ತೀನಿ, ಗೊತ್ತಿಲ್ಲದೆ ಇರೋದು ಏನು ಮಾಡೋಕ್ಕಾಗಲ್ಲ, ತುಂಬ ವರ್ಷ ಆಗಿದೆ ತಗೊಂಡು. ಹಾಗಾಗಿ ಬನ್ನಿ, ಮೊದಲನೇದಾಗಿ ನಾನು ಇದಿನೇ ಏನು ಹೇಳ್ತಾರೋ ಗೊತ್ತಿಲ್ಲ, ದೇವ್ರಿಗೆ ಸೈಡ್ಗೆ ಆ ಕಡೆ ಈ ಕಡೆ ಹಾಕ್ತಾರಲ್ಲ, ಈ ಥರ ತೊಗೊಂಡಿದ್ದೆ. ಇದು ನಾನು 390 ಇದೆ, ನಾನು 350 ಕೊಟ್ಟಿದ್ದೆ ಇದಕ್ಕೆ. ಇದು ತೊಗೊಂಡಾಗ ಮತ್ತು ಈ ಬಾಳೆಕಂದ ಇದು ಎರಡು ಒಟ್ಟಿಗೆ ತೊಗೊಂಡಿದ್ದು. ಎಲ್ಲಿ ಗೊತ್ತಾ, ದಾಸರಳ್ಳಿ ತೊಗೊಂಡಿದ್ದು. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೆ ಅಂದರೆ 1200 ರೂಪಾಯಿ ಕೊಟ್ಟಿದ್ದೆ ಇವೆರಡು ಜೊತೆಗೆ. ಈಗಲೂ ಕೂಡ ಅಷ್ಟೇ ರೇಟ್ ಇದೆ ಅನ್ಕೊತೀನಿ. ಇದಕ್ಕೂ ಅದೇ ರೇಟು, ಇದಕ್ಕೂ ಅದೇ, ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ 100 ರೂಪಾಯಿ ಜಾಸ್ತಿ ಇರ್ಬೋದು, ಇಲ್ಲ ಕಡಿಮೆ ಇರ್ಬೋದು, ಅದೇ ರೇಟ್ ಇದೆ ಅನ್ಕೋತೀನಿ. 1200 ರೂಪಾಯಿ. ಇದು ಎರಡು ತೊಗೊಂಡಾಗ ಅಮ್ಮ ನಮ್ಮ ಜೊತೆ ಆ ವರ್ಷ ಇದ್ರು ಜೊತೇಲಿ ಹಬ್ಬಕ್ಕೆ, ಹಾಗಾಗಿ ಇದೊಂಥರ ಮೆಮೊರಿ ಅಂತಲೇ ಹೇಳ್ಬೋದು. ಬಾಳೆಕಂದು ಇದು ಲಕ್ಷ್ಮಿಗೆ ಆ ಕಡೆ ಈ ಕಡೆ ಹಾಕ್ತಾರಲ್ಲ ಭುಜಕ್ಕೆ, ಅದು ನಾನು ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಅಂಟಿಸಿದ್ದಾರೆ, ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ನಾನು ಫಸ್ಟು ವರಲಕ್ಷ್ಮಿ ಹಬ್ಬದ ಮಾಡುವಾಗ ಎರಡನೇ ವರ್ಷನೋ ಮೂರನೇ ವರ್ಷನೋ ನಾನು ಇದನ್ನು ತಗೊಂಡಿದ್ದು. ಇದಕ್ಕೆ ನಾನು ತುಂಬ ಚಿಕ್ಕದು, ಇವಾಗ ಚಿಕ್ಕದು ಅಂದ್ಕೊತೀನಿ, ಇವಾಗ ತುಂಬ ದಪ್ಪದಾಗಿ ದೊಡ್ಡದಾಗೆಲ್ಲ ಬಂದಿದೆ. ಇದು ನಾನು ತಗೊಂಡು ತುಂಬ ವರ್ಷ ಆಯಿತು, ಹಾಗೆ ಇದೆಲ್ಲ ಹೋಗಿದೆ ಆಲ್ರೆಡಿ, ಹಾಳಾಗಿದೆ ಒಳಗಡೆ ಇರೋಂಥದ್ದು. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೆ ನೆನಪಿಲ್ಲ, ಮೋಸ್ಟ್ಲಿ 600 ಏನೋ ಇರ್ಬೋದು ಅನ್ಕೋತೀನಿ. ಮಲ್ಲೇಶ್ವರಮಲ್ಲೇ ತೊಗೊಂಡಿದ್ದು ಇದನ್ನು. ಕೈ ಪಾದ ಹಸ್ತ ಜೊತೆಗೆ ಇದು ಬಂದು 100 ರುಪೀಸ್ ಒಂದೊಂದಕ್ಕೆ. ಇಲ್ಲೇ ತೊಗೊಂಡಿದ್ದು, ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದು ನಾನು. ಒಂದೊಂದಕ್ಕೆ 100 ರುಪೀಸ್ ಕೊಟ್ಟೆ. ಆ ಕಡೆ ಈ ಕಡೆ ಇಡೋಕ್ಕಾಗುತ್ತೆ ಅಂತ, ದೇವ್ರ ಮುಂದೆ ಇಡೋಕ್ಕಾಗುತ್ತೆ ಅಂತ ತಗೊಂಡಿದ್ದು. ಇದು ಫೋಲ್ಡ್ ಈ ಥರ ಓಪನ್ ಇರುತ್ತೆ, ಈ ಥರ ಹಾಕೋಬೋದು. ನನಗೆ ರೆಡ್ ಕಲರ್ ಇಷ್ಟ ಅಂದ್ಬಿಟ್ಟು ಇದು ತಗೊಂಡೆ. ಒಂದೊಂದಕ್ಕೆ 100 ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ ನಾನು. ಆವಾಗ ನೆನಪಿದೆ ನನಗೆ ಯಾವಾಗ ತಗೊಂಡಿದ್ದು ಅದೇ. ಇದು ಹೋದ ವರ್ಷ ತಗೊಂಡಿದ್ದು ನಾನು, ಹೋದನೇ ವರ್ಷದಲ್ಲಿ. ಇದ್ರ ಜೊತೆ ಇನ್ನೊಂದು ಇರ್ಬೋದು, ಇದೆ ಇಲ್ಲಿದೆ. ಇದಕ್ಕೆ ಇವೆರಡು ಜೊತೆ 100 ರೂಪಾಯಿಗೆ ಎರಡೇನೋ ಅನ್ಕೊತೀನಿ. ಇದು 50 ರುಪೀಸ್ ಒಂದೊಂದು. ಇದು ಸ್ವಲ್ಪ ಲೆಂತ್ ಇದೆ, ಇದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಅದಕ್ಕೆ 25 ರುಪೀಸ್. ಇದು 50 ರುಪೀಸು. ಮಲ್ಲೇಶ್ವರಮಲ್ಲೇ ತೊಗೊಂಡಿದ್ದು ಇದನ್ನು. ಹಾಗೆ ಇದು ತುಂಬ ಸ್ಟಾರ್ಟಿಂಗು ನಾನು ಮಾಡುವಾಗ ಈ ಥರ ಹೂಗಳನ್ನ ತಗೊಂಡಿದ್ದೆ. ಇದು 100 ರುಪೀಸ್ಗೆ ಎರಡು ಅಂತ ಏನೋ ಬಂದು ಹೇಳಿದರು. ಹಾಗಾಗಿ ಸ್ಟಾರ್ಟಿಂಗ್ ನಾನು ವರಲಕ್ಷ್ಮಿ ಹಬ್ಬ ಮಾಡುವಾಗ ತಗೊಂಡಿದ್ದಂಥದ್ದು. ಇನ್ನೂ ಇದೆ ನನ್ನ ಇದು. ಈ ಥರ 4 ಬಂದಿದೆ. ಒಂದೊಂದು ವರ್ಷ ಒಂದೊಂದು ತಗೊಂಡಿರೋದು, ಎಲ್ಲ ಒಂದೇ ವರ್ಷ ತಗೊಂಡಿಲ್ಲ ನಾನು. ಇದು ಕೂಡ ಪ್ಲೇಟು ಹೋದ ವರ್ಷ ತಗೊಂಡಿದ್ದು. ಈ ಥರ ಆಲ್ರೆಡಿ ಕಪ್ಪಾಗ್ಬಿಟ್ಟಿದೆ.
ಈ ಥರ ಎರಡು ಪ್ಲೇಟ್ ತೊಗೊಂಡಿದ್ದೀನಿ. ಈ ಥರ ಏನಾದರೂ ಹಣ್ಣುಗಳು ಅಥವಾ ತಿಂಡಿಗಳನ್ನ ಜೋಡ್ಸೋಕ್ಕೆ ಅಂತ ಈ ವರ್ಷನೂ ಎರಡು ತಗೊಂಡಿದ್ದೀನಿ, ತೋರಿಸ್ತೀನಿ ಈಗ. ಈ ಥರ ಕರ್ಟನ್ಸ್ ಮತ್ತು ಈ ಥರ ಬ್ಯಾಕ್ಗ್ರೌಂಡ್ಗೆ ತಗೊಂಡಿದ್ದಿದ್ದು. ಇದನ್ನು ತಗೊಂಡಾಗಲೂ ಅಮ್ಮ ಕೂಡ ಇದ್ದರು ನಮ್ಮ ಜೊತೆ. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದು ನಾನು. 450ನ ಏನೋ ಅಲ್ಲ 350ನ ಏನೋ ಕೊಟ್ಟಿದ್ದೆ, ನೆನಪಿಲ್ಲ ಅಷ್ಟೊಂದು. ಬ್ಯಾಕ್ಗ್ರೌಂಡು ಚೆನ್ನಾಗಿದೆ, ಅಂದರೆ ಈ ಸರಿ ಬೇರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ನನ್ನ ಹತ್ರ ಎರಡಿದೆ. ಇದು ಹೋದ ವರ್ಷ ತಗೊಂಡಿದ್ದು. ಇದು ಎಷ್ಟು ಕೊಟ್ಟಿದ್ದು ನನಗೆ ಗೊತ್ತಿಲ್ಲ, ಇದು ಹಳೇದು. ಹಾಗೆ ಇದು ಬಿಂದಿಗೆ, ನಾನು ಲಕ್ಷ್ಮಿ ಹಬ್ಬಕ್ಕೆ ಇದು ಮತ್ತು ಇದು ಎರಡೂ ಪ್ಯಾಕ್ ಮಾಡಿ ಕೂಡಿಸ್ತಾ ಇದ್ದಿದ್ದು ಮುಂಚೆ. ಇದಕ್ಕೆ ನಾನು 1200 ಕೊಟ್ಟಿದ್ದೆ. ಇದು ನಮ್ಮ ಅತ್ತೆ ಕೊಟ್ಟಿದ್ದು ನನಗೆ ಮುಂಚೆ, ಅದು ನನ್ನ ಮನೇಲೇ ಇತ್ತು. ಹಾಗಾಗಿ ಈ ಸರಿ ಸ್ಟ್ಯಾಂಡ್ ತಗೊಂಡಿದ್ದೀನಲ್ವಾ, ಹಾಗಾಗಿ ಇದು ಈ ಬಿಂದಿಗೆಯನ್ನು ಮಾತ್ರ ಇಟ್ಬಿಟ್ಟು ಕೂಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ನಾನು ಮುಂಚೆ ತಗೊಂಡಿದ್ದಂಥ ಡೆಕೋರೇಟಿವ್ ಐಟಮ್ಗಳು. ಈ ಸರಿ ನಾನು ತಗೊಂಡಿರೋಂಥದ್ದು ಬಂದು ಸ್ಟ್ಯಾಂಡ್. ಇದು ಇಷ್ಟು ವರ್ಷ ನಾನು ಬಿಂದಿಗೆ, ಡಬಲ್ ಬಿಂದಿಗೆ, ಈ ಥರ ಡಬಲ್ ಬಿಂದಿಗೆನ ಕೂರಿಸಿ ನಾನು ಹಬ್ಬನ ಇದು ಪ್ಯಾಕ್ ಮಾಡಿಬಿಟ್ಟು ಸೀರೆ ಉಡಿಸ್ತಿದ್ದೆ. ಆದರೆ ಈ ವರ್ಷ ಸ್ಟ್ಯಾಂಡು ಸುಮಾರು ಕಡೆ ನೋಡಿದ್ದೆ ನಾನು. ಈ ಸ್ಟ್ಯಾಂಡನ್ನು ತಗೋಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ಈ ಥರ ಈಗ ನೀವು ಟ್ರೆಂಡಲ್ಲಿರೋದ್ರಿಂದ ತಗೊಂಡೆ. ಅವರು ತುಂಬ ಶಾಪ್ಗಳಲ್ಲಿ ವಿಚಾರಿಸಿದ್ವಿ ನಾವು ಇದನ್ನು. ಕನಿಕಾ ಬ್ಯಾಂಗಲ್ ಸ್ಟೋರಲ್ಲಿ ತುಂಬ ಎರಡು ಶಾಪ್ ಇದೆ, ಅಲ್ಲೂ ಕೂಡ ವಿಚಾರಿಸಿದ್ವಿ. ಅಲ್ಲೆಲ್ಲ 1600, 1700, 1400, 200 ಹಿಂಗೆಲ್ಲ ಎಲ್ಲ ಕಡೆಯೂ ಹೇಳ್ತಾಯಿದ್ರು. ಇದು ನನಗೊಂದು ಶಾಪಲ್ಲಿ ಸಿಕ್ತು, 950 ಹೇಳಿದರು, 900 ನಾನು ಕೊಟ್ಟಿರೋಂಥದ್ದು. ಈ ಥರ ಕೂರಿಸಿ ಇಲ್ಲಿಗೆ ಕೈಕಾಲು ಫಿಕ್ಸ್ ಮಾಡೋವಂಥದ್ದು, ಇಲ್ಲಿ ಕಾಲು, ಹಾಗೆ ಇಲ್ಲಿ ಕೈ, ನನ್ನ ಹತ್ರ ಇದು ಆ್ಯಕ್ಚುಲಿ ಇದೆಲ್ಲ ಇದಾಗ ಡೌನ್ ಆಗ್ಬಿಟ್ಟಿದೆ, ತುಂಬ ವರ್ಷ ಆಯ್ತಲ್ಲ ತಗೊಂಡು, ಹಾಗಾಗಿ ದಪ್ಪ ಇಲ್ಲ ಚಿಕ್ಕದಾಗ್ಬಿಟ್ಟಿದೆ. ಈ ಥರ ಸ್ಟ್ಯಾಂಡು ಇದಕ್ಕೆ ನಾನು ಕೊಟ್ಟಿರೋಂಥದ್ದು 900 ಫ್ರೆಂಡ್ಸ್. ಇಲ್ಲಿ ಲೋಕಲ್ ಶಾಪಲ್ಲಿ ಪಕ್ಕದಲ್ಲೇ ನಮ್ಮ ಇದರಲ್ಲೇ ಸಿಗ್ತಿತ್ತು. ಅಲ್ಲಿ ಕೂಡ 1200 200 ಹೇಳಿದರು. ಬಟ್ ಈ ಸರಿ ನಾನು ತಗೊಬಂದಿದ್ದು ಇದೊಂದು ಸ್ಟ್ಯಾಂಡು. ಹಾಗೆ ಇದು ಕೈಗೆ ಪಾದ ಹಸ್ತಗಳು. ಇದು ಈ ಥರ ಇದೆ, ಈ ಥರ ಇದೆ. ನಾನು ತುಂಬ ದಿನದಿಂದ ಆಸೆ ಇತ್ತು ಇದನ್ನು ತಗೋಬೇಕು ತಗೋಬೇಕು ಅಂತ ಹೇಳಿ. ಹಾಗಾಗಿ ಇದರಲ್ಲಿ 3 ಸೈಜ್ ಸಿಗುತ್ತೆ ನಿಮಗೆ, ಸ್ಮಾಲು, ಬಿಗ್ಗು ಮತ್ತು ಮೀಡಿಯಮ್ ಅಂತ ಹೇಳಿ. ನಾನು ಬಿಗ್ ಸೈಜೇ ಹುಡುಕ್ತಾ ಇದ್ದೆ. ನನಗೆ ಇದರಲ್ಲಿ ಆ್ಯಕ್ಚುಲಿ ಸಿಲ್ವರ್ ಕಲರ್ ಬೇಕಾಗಿತ್ತು. ತುಂಬ ಕಡೆ ಹುಡುಕಿದ್ವಿ, ಎಲ್ಲ ಶಾಪಲ್ಲಿ ಹುಡುಕಿ ಕೊನೆಗೆ ಸಿಗದೆ ಇರೋದ್ ಕಾರಣ ಇದನ್ನೇ ತಗೋಬೇಕಾಯಿತು. ಬಿಗ್ ಇದಕ್ಕೆ ಅವರು 350 ಏನೋ ಹೇಳಿದ್ರು, ಸಾರಿ 3500 ಏನೋ ಹೇಳಿದರು. ಸ್ಮಾಲ್ಗೆ 2500, ಮೀಡಿಯಮ್ಗೆ 3000 ಹೇಳಿದರು. ತುಂಬ ಕಡೆ ನಾವು ವಿಚಾರಿಸಿದ್ಮೇಲೆ ಎಲ್ಲ ಕಡೆ ಎಲ್ಲ ಒಂದೊಂದು ಶಾಪಲ್ಲಿ ಒಂದೊಂದು ಥರ ರೇಟ್, 4000 5000 ಎಲ್ಲ ಹೇಳ್ತಾಯಿದ್ರು. ನಮಗೆ ಇದನ್ನು ತಗೊಂಡ್ಮೇಲೆ ಅವರು ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಟ್ರು ನನಗೆ. ಹಾಗಾಗಿ ನಾನು ಕೊಟ್ಟಿದ್ದು ಈ ಕೈ ಪಾದ ಹಸ್ತಕ್ಕೆ, ಈ ಥರ ಪಾದಗಳ ಹಸ್ತಕ್ಕೆ ನಾನು ಕೊಟ್ಟಿದ್ದಂಥದ್ದು 3000 ಹೇಳಿದ್ರು. ಫೈನಲಿ 3200 ಹೇಳಿದ್ರು. ಬಟ್ ನಾನು ಕೊಟ್ಟಿದ್ದಂಥದ್ದು 3000 ಹೇಳಿದ್ರು, ಕೊಟ್ಟಿದ್ದು 2900 ರೂಪಾಯಿ. ಇದನ್ನು ಸ್ವಲ್ಪ ಇದು ಚಿಕ್ಕದಾಗಿದೆ, ನಾವು ಸ್ವಲ್ಪ ದೊಡ್ಡ ಸೈಜ್ ತಗೊಂಡಿದ್ದೀನಿ. ಇದು ತುಂಬ ವರ್ಷಗಳಿಂದ ತಗೊಂಡಿರೋಂಥದ್ದು, ಹಾಗಾಗಿ ಇದೆಲ್ಲ ಆಲ್ರೆಡಿ ಹೋಗಿದೆ. ಈ ಇದನ್ನು ದೊಡ್ಡದು ತಗೊಂಡ್ರೆ ಕೂರುತ್ತೆ ನೀಟಾಗಿ. ನೋಡೋಣ, ಮುಂದಿನ ದಿನಗಳಲ್ಲಿ ಆದರೆ ಇದನ್ನು ತಗೊಳ್ಳೋಣ. ಓಕೆ, ಇದಕ್ಕೆ ನಾನು ಕೊಟ್ಟಿದ್ದು 2900 ಫ್ರೆಂಡ್ಸ್. ಓಕೆ, ಅದೇ ಶಾಪಲ್ಲಿ ನಾನು ಇದನ್ನು ಕೂಡ ತಗೊಂಡಿದ್ದು. ಇದಕ್ಕೆ ಅವರು 600 ಹೇಳಿದ್ರು. ನಾನು ಇಲ್ಲಿ ಬೇರೆ ಕಡೆ ಎಲ್ಲ ಕೇಳಿದಾಗ 700 800 ಎಲ್ಲ ಇತ್ತು. ನನಗೆ ಇದೇನೋ ನೋಡ್ದಕ್ಕೆ ಇಷ್ಟ ಆಯಿತು. ಅಂದರೆ ಈ ಥರ ಕೊಂಡೆ ಇಷ್ಟ ಆಗಲಿಲ್ಲ, ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಬೇಕಿತ್ತು. ಬಟ್ ಏನೋ ಒಂಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅಂಥೇಳಿ ಅವರು ಕಡಿಮೆ ಹೇಳಿದ್ರಿಂದ ಓಕೆ ತಗೊಳ್ಳೋಣ ಅಂತ ಆಸೆಯಾಗಿ ತಗೊಂಡಿದ್ದಂಥದ್ದು. ಇದಕ್ಕೆ ನಾನು ಕೊಟ್ಟಿದ್ದು 500. ಸರಿ ನೋಡೋಣ, ಹೊಸ ಲುಕ್ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ತಗೊಂಡಿದ್ದೀನಿ.
ದೊಡ್ಡ ಸೈಜ್ ಆನೆ.
ಓಕೆ ಫ್ರೆಂಡ್ಸ್, ಇದು ನಂಗೆ ತುಂಬ ಅಂದರೆ ಅಲ್ಲಿ ನಾನು ಜರ್ಮನ್ ಸಿಲ್ವರ್ ಅಂಗಡಿಗೆ ಹೋದಾಗ ಇದು ಕಾಣಿಸ್ತು. ಇದಕ್ಕಿಂತ ಚಿಕ್ಕ ಸ್ಮಾಲ್ ಸೈಜ್ ಇತ್ತು. ಅದನ್ನ ನಾನು ಸುಮ್ಮನೆ ತಗೊಳಕ್ಕೆ ಅಂತ ಹೋಗಿಲ್ಲ. ಆ್ಯಕ್ಚುಲಿ ನನ್ನ ಹತ್ರ ಇತ್ತು ಎಲಿಫೆಂಟು ಸೆರಮಿಕ್, ಅಲ್ಲಿದೆ ಮೇಲಿದೆಯಲ್ಲ, ಕೃಷ್ಣಂಗೆ ಹಾಕಿದ್, ಕೃಷ್ಣನ ಪಕ್ಕ ಇದೆಯಲ್ಲ ಆ ಥರ ಇತ್ತು. ಅದನ್ನೇ ಇಡ್ತಾ ಇದ್ದಿದ್ದು ಮುಂಚೆಯಿಂದನೂ. ಬಟ್ ಈ ಸರಿ ಇದನ್ನ ಈ ಸ್ಮಾಲ್ ಸೈಜು 1500 ಹೇಳಿದ್ರು. ನಾನು ಬೇರೆ ಕಡೆ ಕೇಳಿದ್ದೆ ಸುಮ್ಮನೆ ರೇಟ್ ಎಷ್ಟು ಅಂತ, ಅವರೆಲ್ಲ 3000 4000 ಹೇಳಿದ್ರು. ಹಾಗಾಗಿ ನೋಡೋಣ ಅಂದ್ಬಿಟ್ಟು ಈ ಸೈಜನ್ನ ಕೇಳಿದ್ಕೆ ಅವರು 2500 ಹೇಳಿದ್ರು. ಆಗ ತಗೊಳ್ಳಿ ಹಾಕೊಡ್ತೀವಿ ಅಂತ ಹೇಳಿದ್ರು. ನಾನು 1700ಕ್ಕೆ ಕೇಳಿದೆ. ಬಟ್ ಅವರು 1800ಕ್ಕೆ 830ಕ್ಕೆ ನನಗೆ ಇದು ಕೊಟ್ಟರು ಫ್ರೆಂಡ್ಸ್, ಕೊಟ್ಟರು. ತುಂಬ ವೆಯ್ಟ್ ಇದೆ. ಆದರೆ ನಾನು ತಗೊಳಬೇಕು ಅಂತೇನು ಹೋಗಿರಲಿಲ್ಲ. ಆದರೂ ನಂಗೆ ಇಷ್ಟ ಆಯಿತು ಅಂದ್ಬಿಟ್ಟು ಈ ಸರಿ ಇದನ್ನು ತಗೊಂಡಿದ್ದಂಥದ್ದು ಎಲಿಫ್ಯಾಂಟು. ಇದು ವೈಟ್ ಮೆಟಲ್ ಇರ್ಬೋದು ಅನ್ಕೊತೀನಿ. ಈ ಸರಿ ಪರ್ಚೇಸ್ ಮಾಡಿದ್ದಂಥದ್ದು. ಅದೇ ಶಾಪಲ್ಲಿ ಈ ಥರ ಎರಡು ಪ್ಲೇಟ್ನ ತಗೊಂಡಿದ್ದಂಥದ್ದು. ಇದು ಕೂಡ ಎಷ್ಟು ಕೊಟ್ಟಿದ್ದು ನಾನು? 660 ರುಪೀಸ್ ಏನೋ ಕೊಟ್ಟಿದ್ವಿ ಇದಕ್ಕೆ. ಚೆನ್ನಾಗಿದೆ ಸ್ವಲ್ಪ ದೊಡ್ಡದಾಗಿ ಅಂತ. ಮೊದಲು ನನ್ನ ಹತ್ರ ಎರಡು ಇದೆ ಅಲ್ಲ, ಅದಕ್ಕೆ ಜೊತೆಗಿರಲಿ ಅಂದ್ಬಿಟ್ಟು ಈ ಥರ ತಗೊಂಡೆ. ಇದೊಂಥರ ಆರ್ಟಿಫಿಷಿಯಲು, ಇದು ಬ್ಲ್ಯಾಕ್ ಆಗುತ್ತೆ, ಅಂದರೆ ನೀರೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು. ಇದಕ್ಕೆ ಒಂದೊಂದಕ್ಕೆ ನಾನು 60 ರುಪೀಸ್ ಕೊಟ್ಟಿದ್ದೀನಿ. ಹಾಗೆ ಬ್ಲೌಸ್ ಪೀಸ್ ತಗೊಂಡೆ. ಅಲ್ಲಿ ತುಂಬ ಒಂದೊಂದು ರೇಟು ಒಂದೊಂದು ಕ್ವಾಲಿಟಿಗಿತ್ತು. ಹಾಗಾಗಿ ನಾನೊಂದು ಬಂಡಲ್ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಹಾಗೆ ಬಳೆಗಳು, ಇದು 12 ಡಜನ್ ಇರುತ್ತೆ, ಕಲರ್ ಕಲರ್ ಥರ. ಇದಕ್ಕೆ ನಾನು ಕೊಟ್ಟಿದ್ದು 200 ರೂಪಾಯಿ ಫ್ರೆಂಡ್ಸ್. ಇಷ್ಟು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ವರ್ಷ ನಾನು ಶಾಪಿಂಗ್ ಮಾಡಿದ್ದಂಥದ್ದು. ಹಾಗೆ ನನ್ನ ಹತ್ರ ಇರುವಂತಹ ಆಮೇಲೆ ಸೀರೆನೇ ಬಿಟ್ಬಿಟ್ಟಿದ್ದೀನಿ. ಓಕೆ, ಈ ಸರಿ ನಾನು ಗ್ರೀನಲ್ಲಿ ತೊಗೊಂಬಂದಿರೋಂಥದ್ದು ಸ್ಯಾರಿ ಈ ಥರ ಇದೆ. ನಾನು ಕೂಡ ಓಪನ್ ಮಾಡಿಲ್ಲ ಇನ್ನು, ನೆನ್ನೆ ತಂದಿರೋದಲ್ವ. ಹೇಗಿದೆ? ನನಗೆ ಬಾರ್ಡ್ರ್ ಸ್ವಲ್ಪ ಲುಕ್ ಆಗಿರಬೇಕು ಅಂದ್ಬಿಟ್ಟು ನಾನಲ್ಲಿ ತುಂಬಾ ಕ್ರೌಡ್ ಇತ್ತು, ಅಲ್ಲಿ ಶಾಪಲ್ಲಿ ಪರ್ಚೇಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಕ್ಚುಲಿ ತುಂಬಾ ರಶ್ ಇತ್ತು, ಹಾಗಾಗಿ ಈ ಥರ ಸುಮ್ಮನೆ ಯಾವುದೋ ಒಂದು ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಹೋಗಿ ತಗೊಂಡಿದ್ದಂಥದ್ದು. ಇದಕ್ಕೆ ನಾನು ಕೊಟ್ಟಿದ್ದು ಎಷ್ಟು ಕೊಟ್ಟೆ?
1,500.
1530 ರೂಪಾಯಿ ಕೊಟ್ಟಿದ್ದಂಥದ್ದು. ಪಿಂಕ್ ಬಾರ್ಡ್ರ್ ಬಂದಿದೆ. ಇದು ಬಂದು ಬ್ಲೌಸ್ ಪೀಸು, ಸೆರಗು ಎಲ್ಲ ಇದೆ, ಪಿಂಕ್ ಕಲರ್. ಹಾಗೆ ಸೀರೆ ಬಂದು ಗ್ರೀನ್ ಕಲರ್. ತುಂಬ ರಶ್ ಇತ್ತು, ಹಾಗಾಗಿ 5 ನಿಮಿಷದಲ್ಲಿ ಸೆಲೆಕ್ಟ್ ಮಾಡಿದಂಥ ಸೀರೆ ಇದು ಆ್ಯಕ್ಚುಲಿ. ಹಾಗೆ ನನ್ನ ಹತ್ರ ಮುಂಚೆನೇ ಇತ್ತಲ್ಲ ಅಂತ ಎಲ್ಲ ಇದಾಗ್ತೈತೆ ನಮ್ಮ. ಅಯ್ಯೋ, ಇದು ಮುಂಚೆನೇ ಎಷ್ಟು ವರ್ಷ ಅಂತ ತಗೊಂಡಿದ್ದು ಗೊತ್ತಿಲ್ಲ, ನೆನಪಿಲ್ಲ. ಇದು ಮಲ್ಲೇಶ್ವರಮಲ್ಲಿ ತಗೊಂಡಿದ್ದು ಕನಿಕಾ ಬ್ಯಾಂಗಲ್ಸಲ್ಲಿ.
ಹೋದ ವರ್ಷ.
ಇದಕ್ಕೆ ನಾನು 1200 ರೂಪಾಯಿ ಕೊಟ್ಟಿದ್ದೆ ಆವಾಗ ಕಿರೀಟಕ್ಕೆ. ಒಂದು 3-4 ಇಯರ್ಸ್ ಹಿಂದೆ ತಗೊಂಡಿದ್ದಂಥದ್ದು ಫ್ರೆಂಡ್ಸ್ ಇದು. ಒಂದು ಹಾಗೆ ಜಡೆ ಅಲ್ಲಿಟ್ಟಿದ್ದೀನಿ ಆ್ಯಕ್ಚುಲಿ.
ಹ್ಞೂ.
ಓಕೆ, ನಾನು ತಗೊಂಡಿದ್ದಂಥದ್ದು ಸರಿ ಸ್ಟಿಕ್ಕನ್ ಎರಡು ತಗೊಂಡಿದ್ದೀನಿ. ಅಂದರೆ ಈ ಥರ ಮುಖವಾಡಕ್ಕೆ ಅಂಟ್ಸೋಕ್ಕೆ ಎಲ್ಲ ಬೇಕಾಗುತ್ತಲ್ಲ, ಹಾಗಾಗಿ ಇದು ನನ್ನ ಹತ್ರ ಇರೋಂಥ ಬೆಳ್ಳಿ ಮುಖವಾಡ. ಹಾಗೆ ಮೂಗ್ಬಟ್ಟು, ಹಣೆಬಟ್ಟು ಅಂತ ಇದೊಂದು ತಗೊಂಡೆ. ಇದು 100 ರುಪೀಸು ಸ್ಟಿಕ್ಕನ್ನು. ಹಾಗೆ ಇದು ತೋಳ್ ಬಂದಿ. ಈ ಥರ ಒಂದು ಸೆಟ್ಟು ಸಾದಾ ಇರೋದೊಂದು ಸೆಟ್ ಇದೆ ನನ್ನ ಹತ್ರ, ಅದೆಲ್ಲ ಸೆಟ್ಕೊಂಡಿದೆ. ಇದು ಇನ್ನೊಂದು, ಇದಕ್ಕೆ 250 ಕೊಟ್ಟಿದೆ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀವಿ. ಸಿಗೋಣ ಮುಂದಿನ ಬ್ಲಾಗಲ್ಲಿ. Bye friends. Okay friends, ನಾನು ಈ ವರ್ಷ ಮತ್ತು ಮುಂಚೆ ನನ್ನ ಹತ್ರ ಇರುವಂತಹ ಡೆಕೋರೇಟಿವ್ ಐಟಮ್ಗಳನ್ನ ನೀವು ನೋಡಿದರೆ ಆಲ್ರೆಡಿ. ಹಾಗಂತ ಇದೆಲ್ಲ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಒಂದು ಕಳಶ ಇಟ್ಟು ಒಂದು ಹೊಸದು ಬ್ಲೌಸ್ ಪೀಸ್ ಇಟ್ಟು ಕೂಡ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಹಾಗೆ ಇದು ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಯಾರ್ಯಾರಿಗೂ ಯೂಸ್ಫುಲ್ ಆಗುತ್ತೆ. ಹಾಗೆ ಈ ಹಬ್ಬ ಮಾಡೋರಿಗೆ, ತಗೋಬೇಕು ಅಂತ ಇರೋರಿಗೆ ಅದರ ರೇಟ್ ಎಷ್ಟು ಅಂತ ಗೊತ್ತಿರುತ್ತಲ್ವ, ಹಾಗಾಗಿ ಅದನ್ನು ನಾನು ಹೇಳಿರೋಂಥದ್ದು. ಹಾಗೆ ಕ್ರಿಯೇಟಿವ್ ಆಗಿ ಮಾಡುವಂಥವ್ರಿಗೂ ಉಪಯೋಗ ಆಗಲಿ ಅಂತ ತೋರಿಸಿದ್ದೀನಿ. ಇದೆಲ್ಲ ನಾನು ಆಲ್ಮೋಸ್ಟು ಮಲ್ಲೇಶ್ವರಮು ಅಲ್ಲೇ ತಗೊಂಡಿರೋಂಥದ್ದು. ಚಿಕ್ಕಪೇಟೆಲ್ಲೂ ಸಿಗುತ್ತೆ ಹಬ್ಬದ ಟೈಮಲ್ಲಿ, ಈಗ ಎಲ್ಲ ಕಡೆ ಶಾಪ್ಗಳಲ್ಲೂ ಅವೈಲೇಬಲ್ ಇರುತ್ತೆ. ಹಾಗೆ ಒಂದೇ ಕಡೆ ಸ್ಟಿಕನ್ ಆಗಬೇಡಿ, ಒಂದು 4-5 ಅಂಗಡಿಗಳನ್ನ ವಿಚಾರಿಸಿ ಆದಷ್ಟು ಕಡಿಮೆ ಇರೋಂಥ ಅಂಗಡಿಗಳಿಗೆ ಹೋಗಿ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನಿಮಗೂ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊತೀನಿ. ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye friends, thank you for watching.